ಮಗಳು ಈ ವಯಸ್ಸಲ್ಲೂ ಈ ಪಟ್ಟಿ ಕಷ್ಟಪಡಂಗಾಗ್ಬಿಡ್ತು. ಮದುವೆ ಆಗಿ ಗಂಡನ ಮನೆ ಸುಖವಾಗಿರ್ಬೇಕಾದ ಹೆಣ್ಣು ಅವ್ರ ಇವ್ರ ಮನೆ ಮೊಸರೆ ತಿಕ್ತದೆ. ಅದೇನು ಹಣೆ ಬರುವ ನಮ್ಮದು. ಅವ್ವ, ಕಾಪಿ ಕುಡ್ದವ? ಅಯ್ಯೋ ಮಗ, ನಿನ್ನನ್ನು ಬಿಟ್ಟು ನಾವು ಕಾಪಿ ಕುಡ್ದಿದ್ದೀವನವ? ನೀನು ಬರಲಿ ಅಂತಲೇ ಕಾಯ್ತಿದ್ದೆ. ಹ್ಞೂ, ಇರ ಮಗ, ಮಾಡ್ಕೊಂಬತ್ತೀನಿ. ಅವ್ವ, ಸುಮ್ಮನಿರು, ನಾನೇ ಮಾಡ್ಕೊಂಬತ್ತೀನಿ. ಓ ಯಾಕಲ್ಲ, ಸುಮ್ಮನಿರು ಪಾಪ. ಬೆಳಗಿನ ಸಾಯಂಕಾಲ ತಕನುವ ಆ ಪಟ್ಟಿ ದುಡ್ದು ಬತ್ತಿ. ಹಾಂ, ಯಾಕೆ? ಕೂತ್ಕ, ನಾನೇ ಹೋಗಿ ನೀವು ಓಟೊತ್ತು ಕಾಯ್ಸ್ಕೊಂಬಂದ್ಬಿಡ್ತೀನಿ, ಕೂತ್ಕ. ಅದು ಸರಿ, ಯಾಕವ ಬೇಜಾರು ಮಾಡ್ಕೊಂಡಿದ್ಯಾ? ಯಾರನ್ನ ಇವನನ್ನ ಅಂದ್ರೆ? ಇವತ್ತು ಬೇರೆ ಕೆಲ್ಸದಿಂದ ಈಟು ಬಂದ ಬಂದ್ಬಿಟ್ಟಿದ್ದಿ. ಅಯ್ಯೋ, ಇಲ್ಲ ಕಣವ, ಯಾರೋ ಯಾಕೆ ಬೈತಾರವ? ಯಾರು ಬೈದಿಲ್ಲ. ಆ, ಇವತ್ತು ಜಲ್ದ್ ಬಿಟ್ರು ಕಣವ. ಓ, ಯಜಮಾನ್ರು ಮನೆಗೆ ಇವನ ಫಂಕ್ಷನ್ನು ಇಟ್ಟು ಬಿರ್ನೆ ಬಿಟ್ಬಿಟ್ಟವ್ರೆ ಕೆಲ್ಸದವ್ರನ್ನೆಲ್ಲ. ಅಯ್ಯೋ ಅವ್ವ, ಫಂಕ್ಷನ್ ಏನೂ ಇಲ್ಲ ಕಣವ. ಅದೇ ಅವ್ರ ಮಗಳು ಗೀತಾ ಅವರಲ್ಲ, ಹ್ಞೂ, ಅವಳನ್ನ ನೋಡಕ್ಕೆ ಬಂದಿದ್ರು ಕಣವ ಗಂಡಿನ ಕಡೆಯವರು. ಅದಕ್ಕೆ ಅವು ಗಂಡಿನ ಕಡೆ ಹುಡುಗ ಆಮೇಲೆ ಅವ್ರ ಮನೆ ಕೆಲಸದವ್ರು ಯಾರ್ಯಾರೋ ಅಲ್ಲೇ ಉಳ್ಕೊಂಡವ್ರು ಕಣವ. ಅದಕ್ಕೆ ನಮಗೇನು ಭಾರಿ ಕೆಲಸ ಇರಲಿಲ್ಲ, ಅದಕ್ಕೆ ನಮ್ಮನ್ನು ಕಳಿಸಿರು. ಓಹ್, ನೋಡ್ದ, ಆ ಹೆಣ್ಣಿಗೆ ಎಂಥ ಲಗ್ನ ಕೂಡಿ ಬಂದದೆ. ನನ್ನ ನಿನ್ನ ಮದುವೆ ಯಾವಾಗ ಆತದೋ ಕಾಯ್ತಿದ್ದೀನಿ ನಾನು. ಅವ್ವ, ಸುಮ್ಮನಿರವ, ಮಾತಿನ ಸಲ್ಕು ಮಾತೆತ್ತಿರುವ. ನನ್ನ ಮದುವೆ ವಿಷಯಕ್ಕೆ ಗೊತ್ತಿಲ್ಲ, ನನಗೆ ಇಟ್ಟು ಬನ್ನಿ ಮದುವೆ ಹಾಕಿಲ್ಲ. ಅಪ್ಪ ಇನ್ನು ನಿನ್ನೂ ಚೆನ್ನಾಗಿ ನೋಡ್ಕೊಂಡು ಒಂದೊಳ್ಳೆ ಚೆನ್ನಾಗಿರೋ ಮನೆ ಕಟ್ಟಿದ್ಮೇಕೆ ನಾನು ಮದುವೆ ಆಗೋದು. ಸುಮ್ಮನಿರು ಮಗ, ಹಂಗೆಲ್ಲ ಅನ್ಬಾರ್ದು. ಹಾಂ, ಆದ್ರೂ ಪುಟ್ಟಿ, ಯಾಕೆ ಈ ಪಟ್ಟಿ ಬೇಜಾರು ಮಾಡ್ಕೊಂಡಿದ್ದೀ? ಏಳವ, ಏನಾಯ್ತು ಅಂತ? ಏನೂ ಆಗದೆ, ಅದಕ್ಕೆ ಹಿಂಗೆ ಸಪ್ಪು ಕೂತಿದ್ದಿ. ದಿನ ನಗ್ನಗ್ತಾ ಬತ್ತಿರೋಳು ಇವತ್ತು ಈ ಪಟ್ಟಿ ಬೇಜಾರು ಮಾಡ್ಕೊಂಡ್ ಬಂದಿದ್ಯಲ್ಲ. ಇಲ್ಲ ಕಣವ, ಅಂಥದ್ದೇನೂ ಇಲ್ಲ, ಅಂಥದ್ದೇನೂ ಇಲ್ಲ ಕಣವ. ಏಳು ಮಗ, ನಂಗೆ ಗೊತ್ತಾಕಿಲ್ವಾ? ಈಟು ವರ್ಷದಿಂದ ಬೆಳೆಸಿ ಸಾಕಿದೀನಿ ಕಣವ ನಿನ್ನ. ನಿನ್ ಕಷ್ಟ ಇವನು ಅಂತ ನಂಗೆ ಗೊತ್ತಾಕಿಲ್ವಾ? ಏಳು, ಇವರಾರ ಯಾರನ ಇವನಾರ ಅಂದ್ರ? ಅವ್ವ, ಮತ್ತೀಗ ಏನಾಯ್ತು ಗೊತ್ತಾ? ಆ, ಅದೇ ಅವರು ಅದೇ ಹುಡುಗಿ ಅಕ್ಕನ ನೋಡಕ್ಕೆ ಬಂದವ್ರೆ ಅಂತ ಹೇಳಿನಲ್ಲ. ಹ್ಞೂ, ಏನಾಯ್ತು? ಆ ಹುಡುಗನ ಮನೆ ಕೆಲಸದವನು ನನ್ನ ಜೊತೆ ಮಾತಾಡ್ತಿದ್ದ ಕಣವ. ಅದಕ್ಕೆ ಅಮ್ಮೋರು ಬಾಯಿಗೆ ಬಂದಂಗೆ ಬೈದ್ಬಿಟ್ರು ಕಣವ. ಅವನಂತೆ ಅವಳಿಗೆ ರಾಗ ಬಂದಿರೋದು. ಆ ನನ್ನ ಮಕ್ಕಳನ್ನ ಯೋನ್ ಅನ್ಕೊಂಡವಳು. ಆ ಹೋಗ್ಬೇಡ ಇನ್ಮೇಲೆ ಕೆಲ್ಸಕ್ಕೆ ಹೋಗ್ಬೇಡ ಮಗ ನೀನು. ಸುಮ್ಮನಿರವ, ಕೆಲ್ಸಕ್ಕೆ ಹೋಗಿಲ್ಲ ಅಂದರೆ ನಾವು ಹೆಂಗವ ಜೀವನ ಮಾಡೋದು? ಸುಮ್ಮನಿರು, ಏನು ಮಾಡೋಕ್ಕಾಗಲ್ಲ. ಹಿಂಗೆಲ್ಲ ಬೈತಾ ಇರ್ತಾರೆ.
ಬೇಡ ಕಣ್ಮಗ್ಲೇ, ಹೋಗ್ಬಿಡ ನಿನ್ನ ಕೆಲ್ಸಕ್ಕೆ. ಹಾಂ, ಹೆಂಗೂ ಆತದೆ, ಹೋಗ್ಬಿಡ ನೀನು. ಏನಾರ ಹೇಳಿರಿಂಗ ಅಂತೀಯ, ಅದಕ್ಕೆ ನಾನು ಏನೂ ಹೇಳಕ್ ಬರಲ್ಲ ನಿಂಗೆ. ಹೋಲಿ ಬಿಡವ, ಇವಾಗ ಒಂಥ ಕೆಲ್ಸಕ್ಕೆ ಹೋದ್ಮೇಕೆ ಬೈದ ಬೈತಾರಲ್ವೇನವ? ಒಂತಾರೆ ಒಂತಾರೆ ಕೆಲ್ಸದ ಬಗ್ಗೆ ಮಾತಾಡಲಿ, ನನ್ನ ಮಗಳ ಬಗ್ಗೆ ಯಾವಳು ಯಾವಳು ಅನ್ನಕ್ಕೆ. ಹಾಂ, ಹೋಲಿ ಬಿಡವ, ಏನು ಮಾಡೋಕ್ಕಾಗತ್ತವ, ನಮಗೂ ಒಳ್ಳೆ ಟೈಮ್ ಬರ್ತದೆ, ಅವಾಗ ನಾವು ಚೆನ್ನಾಗಿರ್ತೀವಿ ಬಿಡವ. ಎಂದಿಗೆ ಬಂದಾತೋ ನಾವು, ನಮಗೂ ಒಂದು ಕಾಲ ಎಂದಿಗೆ ಬಂದಾತೋ ಭಗವಂತಂಗೆ ಗೊತ್ತು. ಅವ್ರಿಗೆ ನಮ್ಮನ್ನು ನೋಡಿ ಹೊಟ್ಟೆನೇ ಉರಿಯೋಕ್ಕಿಲ್ವೇನೋ, ಇಂತಹ ಕಷ್ಟ ಕೊಟ್ಟವನೆ, ತಿನ್ನಕ್ಕೂ ಇಟ್ಟಿಲ್ಲ ಇಂಥ ಕಾಲದಲ್ಲೂ. ಸುಮ್ಮನಿರವ, ನೀನು ಬೇಜಾರು ಮಾಡ್ಕೋಬೇಡ, ನಾನು ಇಲ್ವಾ, ನಾನು ನಿಮ್ಮನ್ನೆಲ್ಲ ಚೆನ್ನಾಗಿ ಸಾಕತ್ತೀನಿ, ಸುಮ್ಮನಿರವ. ಮದುವೆ ಆಗಿ ಗಂಡನ ಮನೆಗೆ ಹೋಗೋದು ಬಿಟ್ಟು ನಮ್ಮನ್ನು ಸಾಕ್ತೀನಿ ಅಂತೆಲ್ಲವ ನೀನು. ಅಯ್ಯೋ ನನ್ನ ಬಂಗಾರ ಕಣವ ನೀನು, ನನ್ನ ಬಂಗಾರ. ಮಗಳೇ, ಯಾವಾಗ ಬಂದವ ಕೆಲ್ಸದಿಂದ? ಯಾವಾಗ ಬಂದೆ ಕಣಪ್ಪಯ್ಯ? ಎಲ್ಲೋಗಿದ್ದಪ್ಪಯ್ಯ?
ಇನ್ನೆಲ್ಲಿ ಹೋಗ್ಲವ, ಇಲ್ಲೇಯ ರಾಮಣ್ಣನ ಮಂತ ಕೊಯ್ ಬಂದೆ.
ಕಣ್ಮರೆಯ, ಇವನಾರ ಕೆಲಸ ಹುಡಿಕೊಂಡು ಹೋಗ್ಬೇಕು ತಾನೇ ನೀನು? ಕಾಸು ದುಡ್ಕೊಂಡ್ರೆ ಹೆಂಗೋ ಮನ್ಗಾಗಕ್ಕಿಲ್ವ? ಎಲ್ಲನೂ ಈ ಹುಡುಗಿಯೇ ಮಾಡ್ಬೇಕಾ? ನನ್ನ ಕೈಲಿ ಆಗಂಗಿದ್ರೆ ಓಡೋಗಿ ಕೂಲಿ ಮಾಡ್ಕೊಂಬತ್ತಿದ್ದೆ. ವಾ ಕೂತ್ಕವ ಸುಮ್ಮನೆ ನೀನು. ಅಲ್ಲ ಏನು ಮಾತಂತ ಆಡ್ತೀವ ನೀನು? ಅಲ್ಲ ಅಪ್ಪನ ಕೈಲಿ ದುಡಿಯೋಕ್ಕಾಗದವ? ಸುಮ್ಮನಿರವ ನೀನು. ಯಾ ನೀವಿಬ್ರು ದುಡಿಬೇಡಿ, ನಾನು ಇಲ್ವಾ, ನಾನು ಇನ್ನೂ ಗಟ್ಮುಟ್ಟಾಗಿದ್ದೀನಿ, ಇಬ್ರು ಚೆನ್ನಾಗಿ ನೋಡ್ಕೊತೀನಿ. ಯಾಕವ ನೀನು ಈ ಪಟ್ಟಿ ಚಿಂತೆ ಮಾಡ್ತಿ? ಅಪ್ಪಯ್ಯ ದುಡಿಯೋಕ್ಕಾಗತ್ತೇನವ?
ಒಮ್ಮಿ, ನನಗೂ ಕೂತ್ಕೊಳ್ಳೋಕೆ ಇಷ್ಟ ಇಲ್ಲ ಕಣೆ, ಯಾರೂ ಒಂದು ಕೆಲಸ ಕೊಡಕ್ಕಿಲ್ಲ, ಏನು ಮಾಡಲಿ?
ಸುಮ್ಮನೆ ಓಡಾಡ್ಕೊಂಡಿರು ನೀನು, ನಾನು ಇಲ್ವಾ, ನಾನೆಲ್ಲ ನೋಡ್ಕೊತೀನಿ ಕಣಪ್ಪಯ್ಯ. ಬೇಜಾರು ಮಾಡ್ಕೊಬೇಡ ಕಣ್ಮಾರಯ್ಯ, ನನ್ನ ಮಗಳು ದುಡಿಯೋದು ನೋಡಿ ನಂಗೆ ಹೊಟ್ಟೆ ಉರಿತದೆ. ಅಯ್ಯೋ, ಒಂದು ಮದುವೆ ಮಾಡಬೇಕಿತ್ತು.
ಒಮ್ಮಿ, ಏನ್ ಗೊತ್ತಾ, ರಾಮಣ್ಣ ಒಂದು ಯಾವ್ದೋ ಸಂಬಂಧ ಹೇಳಿಯವನೇ.
ಮಗ ಹೋಗವ, ಹೊಸಿ ಟೀ ಮಾಡ್ಕೊಂಬ. ಸರಿ ಕಣವ. ಮರೆಯ, ಅವಳು ಮುಂದೆ ಹೇಳೋದು ನೀನು, ಅವಳು ಮೊದಲೇ ಪಾಪ ಮಾಡ್ಕೊತಾಳೆ ಮದುವೆ ಅಂದರೆ. ಹಾಂ,
ಓ ಗೊತ್ತಾಗ್ಲಿಲ್ಲ ಕಮ್ಮಿ, ಹೋಲಿ ಬಿಡು. ಏನ್ ಗೊತ್ತಾ, ಆ ರಾಮಣ್ಣ ಅವ್ರ ಅವ್ರದ್ದು ಊರು ಸಂಬಂಧಿಕರದು ಒಂದು ಹುಡುಗ ಐತಂತೆ. ಆ ಓದಿಲ್ಲ ಬರ್ದಿಲ್ವಂತೆ, ಆ ಓಸಿ ಜಮೀನು ಅದಂತೆ, ಆ ಓಸಿ ವಯಸ್ಸಾಗ್ಬಿಟ್ಟದಂತೆ ಕಣಮ್ಮಿ.
ಏನು ಮರೆ ಹಿಂಗಂತಿದ್ಯಾ? ವಯಸ್ಸಾಗ್ಬಿಟ್ಟದೆ ಅಂದರೆ ಯೋ ವರ್ಷ?
ಅವನು ಮೂವತ್ತೇಳು ಮೂವತ್ತೆಂಟು ಅಂತ ಅಂದ ಕಣಮ್ಮಿ.
ಹಾಂ, ಮೂವತ್ತೇಳು ಮೂವತ್ತೆಂಟ? ಮರೆಯ ಹೋಗಿ ಸುಮ್ಮನೆ. ನಮ್ಮ ಹುಡುಗಿಗೇನು ವಯಸ್ಸಾಗಿಲ್ಲ, ಅವಳಿಗಿಂದ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ. ಆ ಹುಡುಗಿನ ತಕೊಂಡೋಗಿ ಮೂವತ್ತೇಳು ನಲ್ವತ್ತು ವರ್ಷ ತಾತಂಗೆ ಕೊಡ್ಬೇಕಾ? ಇಲ್ಲ, ನಾ ಕೊಡೋಕ್ಕಿಲ್ಲ ನನ್ನ ಮಗಳನ್ನ ಅವನಿಗೆ. ರಾಜ್ಕುಮಾರ ರಾಜ್ಕುಮಾರ್ದಂತನ್ ಬಂದು ನನ್ನ ಮಗಳನ್ನ ಮದುವೆ ಆಗೋಯ್ತಾನೆ. ಹ್ಞೂ, ನಾನು ಕೊಡಕ್ಕಿಲ್ಲ ಅವ್ರಿಗೆ.
ಹ್ಞೂ ಕಣಮಿ, ನಾನು ಅದನ್ನೇ ರಾಮಣ್ಣಂಗೆ ಹೇಳ್ಬಿಟ್ಟು ಬಂದೆ. ಇಲ್ಲ ಕಣೋ ರಾಮಣ್ಣ, ಆ ಪಟ್ಟಿ ವಯಸ್ಸಾಗಿರೋರಿಗೆ ನನ್ನ ಮಗ್ಳಂಗೆ ಕೊಡೋಕ್ಕಾಗಿಲ್ಲ ಅಂದೆ. ಅವನು ಆಯಿತು ಬಿಡಪ್ಪ ಅಂತ ಸುಮ್ಮನಾದ. ನೋಡಮ್ಮಿ, ಯಾರಿಗಾನ ಒಂದು ಏನಾನ ಸಂಬಂಧ ಒಂದು ಕೊಂಡು ನೋಡ್ರಪ್ಪ ಅಂದರೆ ಇಂಥವು ಹೇಳ್ತಾರೆ.
ಕಿರು ಮರೆ, ನೀನು ಯಾರಿಗೂ ಹೇಳಕ್ಕೂ ಹೋಗಬೇಡ. ಈ ವರ್ಷದಿಂದನೂ ಎರಡು ವರ್ಷದಿಂದ ಮೂರು ವರ್ಷದಿಂದ ಕೇಳ್ತಾನೆ ಇದ್ದೀವಿ, ಒಂದು ಗಂಡು ನೋಡ್ರಪ್ಪ ಯಾರನ್ನ ಅಂತ. ಯಾರು ನಮಗೆ ಸಹಾಯ ಮಾಡಲಿಲ್ಲ. ಇನ್ನು ರಾಮಣ್ಣ ಪಾಮಣ್ಣ ಮಾಡ್ತಾರ, ಬುಟ್ಟಾಕು. ಹ್ಞೂ ಅಯ್ಯೋ, ನಮ್ಮ ಹುಡುಗಿ ಹಣೆ ಬರ್ದಲ್ಲಿ ಒಳ್ಳೆ ಯೋಗ ಬರ್ದಿದ್ರೆ ರಾಜ್ಕುಮಾರನೇ ಬಂತವನೇ ಬಂದು ಮದುವೆ ಆಗೋಯ್ತಾನೆ. ಯಾಕೆ ತಲೆಗೆಡ್ಸ್ಕೊಳ್ಳೋದು? ಅವಳೇ ಹೇಳ್ಬಿಟ್ಟವಳಲ್ಲ ನನಗೆ ಮದುವೆ ಆಗಲ್ಲ ಅಂತ. ದೇವ್ರ ದೇವನ್ ಮಾಡ್ತಾನೆ ನೋಡೋಣ.
ಕಣಮ್ಮಿ, ಅವಳು ಆಗಲ್ಲ ಅಂತಾಳೆ ಅಂದ್ಬಿಟ್ಟು ನಾವು ಕೇಳ್ಕೊಂಡು ಕೂತ್ಕೊಳ್ಳೋಣ? ಹೊತ್ತಾರ ಕಡೆ ಹುಡುಕ್ಬಾರ್ದ ನಾವು?
ನನಗೂ ಅದನ್ನೇ ಕಣ್ಮರಯ್ಯ, ಅಯ್ಯೋ ಮಾಡೋಣ, ದುಡ್ಡು ದುಡ್ಡು ಎಲ್ಲಿಂದ ವಂಚನ? ಯಾರು ಸಾಲ ಕೊಟ್ಟರು ಈ ಮುದ್ಕ ಮುದ್ಕಿಗೆ?
ಅದು ಇಟ್ಕೊಬಿಡೆ, ಯಾರು ಕೊಡ್ತಾರೆ ನಮ್ಮಂಥವ್ರಿಗೆ? ಅಯ್ಯೋ, ನಮ್ಮ ದೇವ್ರು ಯಾಕೆ ನಮ್ಮ ಮನೆ ಬರ ಹಿಂಗೆ ಬರೆದ್ಬಿಟ್ಟವನೋ ಶಿವಂಗೆ ಗೊತ್ತು.
ಅಪ್ಪಯ್ಯ, ಅವ್ವ, ನಾನು ಎಲ್ಲನೂ ಕೇಳಿಸ್ಕೊಂಡೆ ನೋಡಿ. ನನಗೆ ಮದುವೆ ಯಾಕೆ ಇಷ್ಟ ಇಲ್ಲ, ಇವಾಗಲಂತೂ ಆಗಲ್ಲ ನಾನು. ಸುಮ್ಮನೆ ನಂಗೆ ಬಂಧನ ಮಾಡಬೇಡಿ. ಮೊದಲು ನಮ್ಮ ಮನೆ ಪರಿಸ್ಥಿತಿ ಸುಧಾರಿಸ್ಕೊಳ್ಳೋಣ, ಆಮೇಲೆ ಮದುವೆಗೆ ಇದ್ವೆಲ್ಲ ನೋಡೋಣ. ದಯಮಾಡಿ ಇದ್ರ ಬಗ್ಗೆ ಮಾತಾಡಬೇಡಿ.
ಕಲ್ಲ ಕಳ್ಳ.
ಕಣಪ್ಪಯ್ಯ, ನಾನು ಮದುವೆ ಆಗೋಗ್ಬಿಟ್ರೆ ನಿಮ್ಮನ್ನೆಲ್ಲ ಯಾರು ಸಾಕ್ತಾರೆ? ನಿಮ್ಮನ್ನೆಲ್ಲ ಯಾರು ನೋಡ್ಕೊಂತಾರೆ? ಸುಮ್ಮನಿರಪ್ಪಯ್ಯ ನೀನು. ನೀನು ಅವ್ವಾಡ್ದಂಗೆ ಆಡಬೇಡ. ಓ ನಾಟಮಾರಿ ಹೆಣ್ಣು, ನಿಂಗೆ ಯಾರು ಹೇಳ್ತಾರೆ? ನಾಲ್ಕು ಜನ ಯೋನ್ ಅನ್ಕಂತಾರೆ. ಮದುವೆ ಆಗ್ದಂಗೆ ಮನೆಗೆ ಇಕ್ಕೊಂಡ್ರೆ ಜ್ಞಾನ ಇಲ್ವೇನೆ ನಿಂಗೆ? ನನ್ಗೂ ಆಗ ಬರ್ಸ್ಬೇಡ ನೋಡ್ಪುಟ್ಟಿ. ಅವ್ವ, ನೀನು ಯೋನಾರ ಹೇಳು, ನಂಗಂತೂ ನಂಗೆ ಇವಾಗಲೇ ಮದುವೆ ಹಾಕಿ ಇಷ್ಟ ಇಲ್ಲ. ನಾನು ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ನಿಮ್ಗೊಂದು ದಾರಿ ಮಾಡಿನೇ ನಾನು ಮದುವೆ ಆಗೋದು. ಅಲ್ಲಿ ತನಕ ಆಗೋದು ಇಲ್ಲ. ಹಿಂಗೇನು ನಂಗೆ ಹಿಂಗೆ ಇದ್ದರೆ ನಾನು ಹಿಂಗೇನೂ ಇರ್ತೀನಿ, ಮದುವೆನೇ ಬೇಡ ನನಗೆ. ನೋಡು ಮಾರಯ್ಯ, ನೋಡು ಮಾರಯ್ಯ, ಹೆಂಗೆ ಮಾತಾಡ್ತಾಳೆ. ಮದುವೆ ಅಂದರೆ ಉರಿದು ಬೀಳ್ತಾಳೆ. ಅಯ್ಯೋ, ಏನು ಮಾಡೋದು?
ಅಲ್ಲಿ ಬಿಡಮ್ಮಿ, ದೇವ್ರು ಹೆಂಗಿಕ್ತಾನೋ ಹಂಗಾಗ್ಲಿ ಬಿಡು.
ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.